ಭಾರತದ ಅತ್ಯಂತ ಪ್ರಸಿದ್ಧವಾದ barbecue buffet restaurant Absolute Barbecues ಬೆಂಗಳೂರಿನಲ್ಲಿ ಆಯೋಜಿಸುತ್ತಿರುವ ಸಮುದ್ರಾಹಾರ ಉತ್ಸವ ಮೆರೈನ್ ಫೀಸ್ಟ್ ಎ ಥಾನ್ನಲ್ಲಿ ರುಚಿಕರವಾದ ಸಮುದ್ರ ಆಹಾರಗಳನ್ನ ತಂದಿದೆ. ಫೆಸ್ಟ್ನಲ್ಲಿ ಪಾಕಶಾಲೆಯ ಸತ್ಕಾರದ ಭಾಗವಾಗಿ ದೇಶಾದ್ಯಂತ ಮತ್ತು ವಿದೇಶಗಳಿಂದ ಬಾಯಲ್ಲಿ ನೀರೂರಿಸುವ ವಿವಿಧ ಸಮುದ್ರ ಆಹಾರದ ರುಚಿಗಳನ್ನು ಪೋಷಕರಿಗೆ ನೀಡಲಾಗುತ್ತೆ. ಸಮುದ್ರದಿಂದ ಆಹಾರದ ಈ ಬಹುನಿರೀಕ್ಷಿತ ಉತ್ಸವವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮೂವತ್ತೊಂದರವರೆಗೆ ಬೆಂಗಳೂರಿನಲ್ಲಿ ತನ್ನ ಹತ್ತು ಶಾಖೆಗಳಲ್ಲಿ ನಡೆಯಲಿದೆ. ಅಬ್ಸಲ್ಯೂಟ್ ಬಾರ್ಬೆಕ್ಯೂಗಳು ಸಮುದ್ರ ಆಹಾರಗಳ ಅಭಿಜ್ಞರಿಗೆ ಸಮುದ್ರ ಆಹಾರ ಉತ್ಸವವನ್ನ ಸಂತೋಷಕರವಾಗಿಸಿದೆ. ಹಬ್ಬಕ್ಕಾಗಿ ಬಾಣಸಿಗರಿಂದ ವಿಶೇಷವಾಗಿ ಕ್ಯೂರೇಟ್ ಮಾಡಲಾದ ಲಿಪ್ ಸ್ಮ್ಯಾಕಿಂಗ್ ಸ್ಪ್ರೈಡ್ಗಳು ಪ್ರಪಂಚದ ಅನುಭವವನ್ನ ನೀಡುತ್ತೆ. ರುಚಿಕರವಾದ ಅಪೆಟೈಸರ್ಗಳೊಂದಿಗೆ ಪ್ರಾರಂಭವಾಗುವ ಸ್ಪ್ರೆಡ್ ಸೀ ಫುಡ್ ಬಿಸ್ಕ್ನ ಸಿಜ್ಲಿಂಗ್ ಬಿಸಿ ಸೂಪ್ಗಳನ್ನು ಆಯ್ಕೆ ಮಾಡುವ ಮೇಲೋಗರಗಳೊಂದಿಗೆ ಹೊಂದಿದೆ. ವಾಟರ್ ಚೆಸ್ಟ್ನಟ್ಸ್, ಕ್ರಿಸ್ಪಿ ನಡ್ರು ವಿತ್ ಕಾಜುನ್ ಸ್ಪೈಸ್ ಅಥವಾ ಲೋಟಸ್ ಸ್ಟೆಮ್, ಕರಮ್ ಚಾಪಾ tikka, red snapper cubes, fried calamari, Goan B B Q prawns ಮುಂತಾದ ಸವಿಯಾದ ಸ್ಟಾರ್ಟರ್ಗಳನ್ನ ನೀಡಲಾಗುವುದು. ಎಬಿಯ ವಿಶಿಷ್ಟವಾದ ವಿಶ್ ಗ್ರಿಲ್ ಆಹಾರ ಪ್ರಿಯರಿಗೆ ಅವರು ಬಯಸಿದ ರುಚಿಗೆ ಅನುಗುಣವಾಗಿ ಆಹಾರವನ್ನ ಮ್ಯಾರಿನೇಟ್ ಮಾಡಲು ಅನುವು ಮಾಡಿಕೊಡುತ್ತೆ. ಇದು ಅವರ ರುಚಿ ಮೊಗ್ಗುಗಳನ್ನ ಕೊನೆಯವರೆಗೂ ಸಂತೋಷಪಡಿಸುತ್ತೆ. Barracuda fish steak, curry octopus noodle, mee goreng ಮಿಶ್ರಿತ ಪ್ರಾನ್ಸ್ ಮತ್ತು ಫಿಶ್ ಸೇಟಿಯೊಂದಿಗೆ ಬಡಿಸಿದ ನೂಡಲ್ಸ್ನ ರುಚಿಕರವಾದ ವಿಶೇಷ ಭಕ್ಷ್ಯಗಳನ್ನು ಪಾಲಿಸಲು ಲೈವ್ ಕಂಟರ್ ಆಹಾರ ಪ್ರಿಯರಿಗೆ ಸಹಾಯ ಮಾಡುತ್ತೆ. ಆಫರ್ನ ಮುಖ್ಯ course street style sea food tawa pulao, ಶ್ರೀಲಂಕಾದ ಏಡಿ ಕರಿ, ಈಲ್ ಫಿಶ್ನ ಚಾಪಲಾ ಪುಲುಸು ಒಳಗೊಂಡಿದೆ. Desert blue sea pastry, green wave ocean pudding ಊಟವನ್ನು ಫುಲ್ ಮಾಡುತ್ತೆ. ಅಲ್ ಎ ಕಾರ್ಟ್ನ ಭಾಗವಾಗಿ ಸಿಂಗಾಪುರದ ಚಿಲ್ಲಿ ಲೋಬ್ಸ್ಟರ್ ಮತ್ತು ತಂದೂರಿ ಪಾಂಫ್ರೆಟ್ ಜೊತೆಗೆ virgin margarita, virgin hot toddy ಮತ್ತು ವರ್ಜಿನ್ ಬ್ಲಡಿ ಮೇರಿ ಮುಂತಾದ ಪಾಕವಿಧಾನಗಳನ್ನು ಎಬಿಯ ಅತ್ಯಂತ ಸ್ಮರಣೀಯವಾಗಿ ಮಾಡಲು ನೀಡಲಾಗುತ್ತೆ.
ಶ್ರೀನಿಧಿ ಅಂತ. ಆ, ನಾನೊಬ್ಬ ಫಿಲ್ಮ್ ಮೇಕರ್, ಡೈರೆಕ್ಟರ್. ಸ್ಟೋರೀಸ್ ಬರೀತಿರ್ತೀನಿ, ಆ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಕೆಲಸ ಮಾಡ್ತಿರ್ತೀನಿ. And coming to the Absolute Barbecue, I think ನೀವು ಇಲ್ಲಿ ಬಂದು ಟೇಸ್ಟ್ ಮಾಡಲೇಬೇಕು. The best barbecue you can ever have. ಎಲ್ಲ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿದಾಗ ಆಚೆ ಹೋಗಿ ಬಾರ್ಬಿಕ್ಯೂ ಮಾಡ್ಕೊಂಡು ತಿಂತೀವಿ. ಬಟ್ ಆ ಮಜಾ I think Bengaluru ಸಿಟಿನಲ್ಲಿ ನಿಮ್ಗೆಲ್ಲೂ ಸಿಗಲ್ಲ. I think this the only place ನೀವೆಲ್ಲ ಒಟ್ಟಿಗೆ ಕುತ್ಕೊಂಡು ಇಲ್ಲೇ ಬಾರ್ಬಿಕ್ಯೂ ಹಾಕಿ, ನಿಮಗೆ ಕೆಂಡ ಇನ್ನೂ ಉರಿತಿರೋದು, ನಿಮ್ಗೆ ಇಲ್ಲಿ ಬಾರ್ಬಿಕ್ಯೂ ಹಾಕಿ ಒಟ್ಟಿಗೆ ತಿನ್ನೋದು, I think it's it's fun. ಈ ಥರ ಫನ್ ನಾವು ಬೇರೆ ಕಡೆ ಮಾಡ್ತಿರ್ತೀವಿ, ಆಚೆ ಹೋಗಿ ಮಾಡಬೇಕು. ಬಟ್ ಇನ್ ಸಿಟಿ ಬೆಂಗಳೂರಲ್ಲಿ I think Absolute Barbecue is the place to come. ಅವ್ರ ಫುಡ್ ಟೇಸ್ಟಿಗೆ ಬಂದರೆ I think the best menu ನಾನು ನೋಡಿರೋಗೆ, barbecue menu the best menu ನಾನು ನೋಡಿರೋಗೆ ಬೆಂಗಳೂರಲ್ಲಿ. They come up with something new. Sea foods ಬೇರೆ ಹೊಸ ಹೊಸ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಹೊಸ ಹೊಸ ಡಿಶಸ್ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಆಮ್, ಅಷ್ಟೇ, ಇನ್ನೇನು ಮಾತಿಲ್ಲ ನನಗೆ. I think ನೀವು ಬಂದು ತಿಂದರೆ, ವೆಜ್ಜಲ್ಲಿ ಎವ್ರಿಥಿಂಗ್ ವಾಸ್ ಗ್ರೇಟ್. ಪನ್ನೀರ್ ಚೆನ್ನಾಗಿತ್ತು, ಮತ್ತು they bought some new dish, ಅದು ಸಖತ್ತಾಗಿತ್ತು. I like pineapple pineapple ಹೇಗೆ ಬಾರ್ಬಿಕ್ಯೂ ಮಾಡ್ಕೊಡ್ತಾರೆ, ಅದು the best, ನನ್ನ ಫೇವ್ರೇಟ್. ಮತ್ತು ಕ್ರಿಸ್ಪಿ ಕಾರ್ನ್. ವೆಜ್ಜಲ್ಲಿ ನಂಗೆ ಅಷ್ಟೇ ಅಷ್ಟು ಇಷ್ಟ ಆಯಿತು. ಹಾಂ, ಸೊ ಕೋರ್ಮಂಗ್ಲಾನಲ್ಲಿ ನಿಮಗೆ ಬೆಸ್ಟ್ ಬಾರ್ಬಿಕ್ಯೂ ಎಂಜಾಯ್ ಮಾಡ್ಬೇಕಂದ್ರೆ I think this is the place. ನೀವು ಇನ್ನೆಲ್ಲೂ ಬೇರೆ ಹೋಗಿ ಎಂಜಾಯ್ ಮಾಡ್ತೀನಿ ಅಂದರೆ I don't think ನಿಮಗೆ ಈ ಥರ ಆ್ಯಂಬಿಯನ್ಸು, ಈ ಥರ ಟೇಸ್ಟ್ ಎಲ್ಲೂ ಸಿಗಲ್ಲ. ಆ, ನೀವು ಕೋರ್ಮಂಗ್ಲಾಗೆ ಬಂದರೆ ಅಬ್ಸಲ್ಯೂಟ್ ಬಾರ್ಬಿಕ್ಯೂಗೆ ಬನ್ನಿ, ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ.
And uh, basically, I am a very uh, a big seafood lover. So I think this is the best place to try all kind of seafoods, and you get it in the form of a starter or a barbecued item, tandoori, and also in every form you get. So I love seafood. The best thing uh, what I liked here is fish, prawns, and the lobsters. So right now there is one feast going on with the marine food. So as I am a seafood lover, I, I thought I will visit this place, and I am really very satisfied and very happy visiting this place. Fish and prawns are always my favorite, and also they have introduced lobster as well in their menu, which was excellent. So you have to visit this place. Do visit Absolute Barbecues, Koramangala.